ಕಾಲ್ತುಳಿತದಲ್ಲಿ ಮಂಡ್ಯದ ಪೂರ್ಣಚಂದ್ರ ನಿಧನ ಆಗಿರುವಂತಹ ಹಿನ್ನೆಲೆಯಲ್ಲಿ ಪೂರ್ಣಚಂದ್ರ ಅವರ ಸಾವಿನ ಸುದ್ದಿಯನ್ನ ಕೇಳಿ ಮನೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತ ಪೂರ್ಣಚಂದ್ರ ನಿವಾಸಕ್ಕೆ ಶಾಸಕ ಎಚ್ ಟಿ ಮಂಜು ಅವರು ಭೇಟಿ ಕೊಟ್ಟಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ರಾಯ ಸಮುದ್ರ ಈ ಗ್ರಾಮದಲ್ಲಿರುವಂತಹ ನಿವಾಸಿ ಮೃತ ಪೂರ್ಣಚಂದ್ರ ಅವರು ಕಾಲ್ತುಳಿತದಿಂದ ಮೃತಪಟ್ಟಿದ್ದಾರೆ. ಸದ್ಯ ಅವರ ಕುಟುಂಬಸ್ಥರಿಗೆ ಶಾಸಕ ಎಚ್ ಟಿ ಮಂಜು ಅವರು ಸಾಂತ್ವನವನ್ನ ಹೇಳಿದ್ದಾರೆ. ಮೃತ ಕುಟುಂಬವನ್ನ ಭೇಟಿ ಮಾಡಿ ಒಂದ್ ಕಡೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಭಿಮಾನಿಯಾಗಿ ಹೋಗಿದ್ರು, ಆದ್ರೆ ಈ ರೀತಿಯಾದಂಥ ದುರಂತ ಅಂತ್ಯವನ್ನ ಕಂಡಿದ್ದಾರೆ ಅನ್ನುವಂಥ ನೋವಿದ್ರೆ ಈ ಹೊತ್ತಿನಲ್ಲಿ ಅವರ ಕುಟುಂಬಕ್ಕೆ, ಮೃತ ಪೂರ್ಣಚಂದ್ರ ಇದ್ದಾರಲ್ಲ ಅವರ ಕುಟುಂಬಕ್ಕೆ ಶಾಸಕ ಎಚ್ ಟಿ ಮಂಜು ಅವರು ಭೇಟಿ ಕೊಟ್ಟು ಅವರ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳುವ ಕೆಲಸ ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಕೆ ಆರ್ ಪೇಟೆ ತಾಲೂಕಿನ ರಾಯ ಸಮುದ್ರ ಆ ಗ್ರಾಮದಲ್ಲಿರುವಂತಹ ಮೃತ ಪೂರ್ಣಚಂದ್ರ ಅವರ ಕುಟುಂಬ ಇದು. ನೋವಿನಲ್ಲಿದ್ದಾರೆ. ಮನೆಗೆ ಬರ್ತಾ ಇದ್ರು, ಇವತ್ತು ಕಾರ್ಯಕ್ರಮಕ್ಕೆ ಹೋಗಿದ್ದ, ಮ್ಯಾಚು, rcb ಅಭಿಮಾನಿ. ಆದರೆ ಈ ರೀತಿಯಾಗಿ ಮಗ ಮನೆಯಿಂದ ಹೋದಂತ ಈ ರೀತಿಯಾಗಿ ಮರಳುತ್ತಾನೆ, ಇಂಥದ್ದೊಂದು ದುರ್ಘಟನೆ ಆಗತ್ತೆ ಅನ್ನುವಂಥ ಯಾವ ಸುಳಿವೂ ಇರಲಿಲ್ಲ. ಖುಷಿ ಖುಷಿಯಲ್ಲಿ ಹೋಗಿದ್ರು, ಆದರೆ ಈ ರೀತಿಯಾದಂಥ ಅಂತ್ಯ ಕಂಡಿದ್ದಾರೆ.
ಡ್ಯೂಟಿಗೆ ಹೋಗ್ಬೇಕು ಅಂತ ಹೋಗಿದ್ದಾನೆ, ಅಲ್ಲಿ ಇದಾಗಿದೆ. ಹಾಂ ಹಾಂ, ಸರಿ ಸರಿ. ಅದೇ ಸರ್, ನಮ್ಮ ರಾಯಸಮುದ್ರ ನಮ್ಮೂರನೇ, ನಮ್ಮ ಪಕ್ಕ ಆ ಪೂರ್ಣಚಂದ್ರದ. ಹಾಂ.